ಜೋಳ ಖರೀದಿ ಕೇಂದ್ರ ಶೀಘ್ರ ಪ್ರಾರಂಭಿಸುವಂತೆ ಆಗ್ರಹ. ತಾಲೂಕಿನಾದ್ಯಂತ ರೈತರು ಜೋಳ ಕಟಾವು ಮಾಡಿ ಎರಡು ಮೂರು ತಿಂಗಳಾದರೂ ಇವತ್ತಿಗೂ ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡದಿರುವುದು ದುರಂತವಾಗಿದೆ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹೇಳಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ರೈತರು ಜೋಳವನ್ನ ಶೇಖರಣೆ ಮಾಡಿಕೊಂಡು ಖರೀದಿ ಕೇಂದ್ರಗಳಲ್ಲಿ ಮಾರಾಟ ಮಾಡಲು ಕಾಯುತ್ತಿದ್ದಾರೆ. ಹವಾಮಾನ ವೈಪರೀತ್ಯದಿಂದ ಅಕಾಲಿಕ ಮಳೆ ಬಂದರೆ ರೈತರು ಆರ್ಥಿಕ ನಷ್ಟಕ್ಕೊಳಗಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಕೂಡಲೇ ಸರ್ಕಾರ ಮತ್ತು ಅಧಿಕಾರಿಗಳು ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಎಂದು ಆಗ್ರಹಿಸಿದರು. Venkatesh Nayak, N K S T V four news, Sindhanur.
ಮೂರು ತಿಂಗಳಾಗ್ಲಿಕ್ಕೆ ಬಂತು. ಕರ್ನಾಟಕ ಸರ್ಕಾರ ಇದುವರೆಗೂ ಕೂಡ ಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಸರ್. ಹೌದು ಸರ್, ಮುಗಿಯೋಕೆ ಬಂತು.
ಖಾಲಿ ಚೀಲದ ಕೊರತೆ ಅಂತಕ್ಕಂಥದ್ದು ಕೇಳಿ ಬರ್ತಾ ಇದೆ.
ಹೌದು, ಹೇಳ್ಯಾರ ಸರ್, ಒಂದು ಐದು ನಿಮಿಷ ಬಂದೆ.
ಇನ್ನೊಂದು ಕಡೆ ಲಾರಿಗಳದು ಏನೋ ಒಂದು ಹೊಸ
ಹ್ಞೂ ಹ್ಞೂ ರೀ ಸರ್. Okay okay sir, okay.
ಕಾನೂನು ಜಾರಿ ಮಾಡಿದ್ದಾರೆ ಲಾರಿಗಳಿಗೆ ಅಂತೇನೋ ಕೇಳಿ ಬರ್ತಾ ಇದೆ. ಅದೇನು ನನಗೂ ಜಿ ಪಿ ಎಸ್ ಮಾಡಬೇಕು ಅಂತ.
ಹಾಂ ಸರ್.
ಆ ಲಾರಿಗಳು ಜಿ ಪಿ ಎಸ್ ಮಾಡಿಸಿದಾಗ ಮಾತ್ರ ಈ ದುರ್ವ್ಯವಹಾರ ತಡಿಲಿಕ್ಕೆ ತಡಿಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಒಂದು ಕಾರಣ ಇಟ್ಕೊಂಡು ಅವ್ರು ಮಾಡಿರ್ತಕ್ಕಂಥದ್ದು ಅದು ಒಂದು ರೀತಿಯಿಂದ ಸರಿ ಅನ್ನುವಂಥದ್ದು, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಈ ಕಳ್ಳರು ಇದಾರಲ್ಲ ಯಾವಾಗಲೂ ವ್ಯವಹಾರದಲ್ಲಿ, ಈ ಕಳ್ಳರು ಆ ಜಿ ಪಿ ಎಸ್ ಆಗಿಬಿಟ್ರೆ ಕಳ್ಳತನ ಮಾಡೋಕ್ಕೆ ಅವಕಾಶ ಇಲ್ಲ ಅಂಥೇಳಿ ಈಗ ಅದನ್ನು ಲಾರಿಗಳದ್ದು ಕೊರತೆ, ಯಾವ ಲಾರಿ ಮಾಲೀಕರು ಒಪ್ತಾ ಇಲ್ಲ ಅನ್ನುವಂಥದ್ದು ಒಂದು ಕೂಗು ನಮಗೆ ಇವತ್ತು ಕೇಳಿ ಬರ್ತಾ ಇದೆ. ಹಾಗಾಗಿ ಈ ರಾಜ್ಯದ ಲಾರಿಗಳು ಬರಲಿಲ್ಲ ಅಥವಾ ಈ ಜಿಲ್ಲೆಯ ಲಾರಿಗಳು ಬರಲಿಲ್ಲ ಅಂದರೆ ಬೇರೆ ಜಿಲ್ಲೆಗಳ ಲಾರಿಗಳನ್ನಾದರೂ ಕೂಡ ಅಥವಾ ಬೇರೆ ರಾಜ್ಯದ ಪಕ್ಕದ ಆಂಧ್ರದ ಜಿಲ್ಲೆಯ ರಾಜ್ಯಗಳನ್ನು ಆಂಧ್ರದ ರಾಜ್ಯದ ಲಾರಿಗಳ ಮಾಲೀಕರನ್ನು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಅಧಿಕಾರಿಗಳು ವ್ಯವಸ್ಥೆ ಮಾಡಬೇಕು, ಇದಕ್ಕೆ ಆದಷ್ಟು ತೀವ್ರ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ. ಮತ್ತು ಖಾಲಿ ಚೀಲ ಇದುವರೆಗೂ ಕೂಡ ನೀವು ಖಾಲಿ ಚೀಲದ ಟೆಂಡರ್ ಕರೀಲಿಲ್ಲ, ಖಾಲಿ ಚೀಲದ ಶೇಖರಣೆ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಏನಿದು ಸರ್ಕಾರ ಯಾವ ರೀತಿ ನಡೆದಿದೆ? ಯಾಕೆಂದರೆ ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ ಮೊದಲೇ ಖಾಲಿ ಚೀಲಗಳ ಶೇಖರಣೆ ಖಾಲಿ ಚೀಲಗಳ ಶೇಖರಣೆ ಆಗ್ತಿತ್ತು, ಎಲ್ಲ ಲಾರಿಗಳು ಮೊದಲೇ ಒಪ್ಪಂದಗಳಾಗ್ತಿದ್ವು. ಅದು ಈ ಸರ್ಕಾರಕ್ಕೆ ಈ ಅಧಿಕಾರಿಗಳಿಂದ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದೇ ಒಂದು ದೊಡ್ಡ ಅನುಮಾನ ಇದು. ಇದು ಒಂಥರ ಕುತಂತ್ರ ನಡೆದಿದೆ. ಈಗ ನಾವು ಹೋದ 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 ವರ್ಷ ಸಿಂಧನೂರಲ್ಲಿ ಭಾಳಷ್ಟು ಅವ್ಯವಹಾರ ಆಯಿತು ಅನ್ನೋ.